ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಪುಟ್ಟ ತಾರಸಿ ತೋಟನ ಪರಿಚಯ ಮಾಡ್ಸೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಾನು ಹೂ ಗಿಡಗಳು, ತರಕಾರಿ, ಸೊಪ್ಪು, ನಿಂಬೆಹಣ್ಣು, ಕರಿಬೇವು ಎಲ್ಲ ಹಾಕ್ಕೊಂಡಿದ್ದೀನಿ. ಕೆಲವು ಗಿಡಗಳು ನನಗೆ ಅತ್ಯಂತ ಪ್ರೀತಿಯ ಗಿಡಗಳು, ತುಂಬ ವರ್ಷದಿಂದ ಬೆಳೆಸಿದ್ದೀನಿ. ಅದು ಇವಾಗ ಜಾಸ್ತಿ ಹೂ ಬಿಡ್ತಾ ಇರೋದ್ರಿಂದ ನಂಗೆ ಅವುಗಳು ಕಂಡ್ರೆ ಭಾಳ ಇಷ್ಟ. ಕೆಲವು ತಾನಾಗೆ ಹುಟ್ಕೊಂಡಿವೆ. ಅದರಲ್ಲಿ ಹಸಿಮೆಣಸಿನ್ಕಾಯಿ ಗಿಡ, ದಂಟನ್ ಸೊಪ್ಪು, ಕೆಲ್ ಕೆಲವು ಗಿಡಗಳು ಅದು ಯಾವ್ಯಾವುದು ಅಂತ ಪರಿಚಯ ಮಾಡಿಸ್ತೀನಿ ನೋಡಿ. ಪುಟಾಣಿ ಜಾಗದಲ್ಲೇ ನಾನು ಎಷ್ಟೊಂದು ಗಿಡಗಳು ಹಾಕ್ಕೊಂಡಿದ್ದೀನಿ. ಅಲ್ಲಲ್ಲೇ ಅಲ್ಲಲ್ಲೇ ಚಿಕ್ಕ ಜಾಗದಲ್ಲೇ ತುಂಬ ಶ್ರಮ ವಹಿಸಿ ಬೆಳೆಸಿದ್ದೀನಿ. ದೇವ್ರ ಪೂಜೆಗೆ ಬಳಸಿದ್ದೀನಿ. ಮನೆಗೆ ಉಪಯೋಗ ಆಗ ಅಂತ ಗಿಡಗಳು ಕೂಡ ಇದೆ. ಶೋ ಗಿಡಗಳು ಇದೆ ಇದರಲ್ಲಿ. ಅದರಲ್ಲಿ ಯಾವ್ಯಾವುದು ಅಂತ ಕೆಲವು ನನಗೆ ಬಹಳ ಇಷ್ಟವಾದದ್ದು ಯಾವುದು ಅಂತ ಹೇಳ. ಇದು ಮೊದಲನೇದಾಗಿ ಹಳದಿ ರೋಸು. ಇದು ಬಿಟ್ಟು ಒಂದು ವಾರ ಆಯಿತು, ಆದರೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಾಡೇ ಇಲ್ಲ. ಮಳೆ ನೀರು ಬಿತ್ತಲ್ಲ, ಹಾಗಾಗಿ ಅದಕ್ಕೆ ಪ್ರೋಟೀನ್ ಸಿಕ್ಕದಂಗಾಗಿದೆ. ಹಾಗಾಗಿ ಅದು ಹೊಸದಾಗಿ ಚಿಗುರದಾಗೆ ಇದೆ ಹೂವು. ಇದಕ್ಕೆ ಈ ರೋಸ್ ಮಿಕ್ಸ್ ಹಾಕ್ತೀನಿ, ಮತ್ತು ನಮ್ಮನೇಲಿರೋ ಹಸಿ ಗೊಬ್ಬರಗಳು ಹಾಕ್ತೀನಿ. ಇದು ಸುಮಾರು ಒಂದು ನಾಲ್ಕೈದು ವರ್ಷದ ಗಿಡ, ಆದರೂ ಇನ್ನು ಚಿಗುರ್ತಾನೆ ಇದೆ. ನಾನು ತುದಿ ಕಟ್ ಮಾಡ್ತಾನೆ ಇದ್ದೀನಿ. ಎಷ್ಟು ಕಟ್ ಮಾಡ್ತೀವಿ ಅಷ್ಟು ಚಿಗುರುತ್ತೆ. ಗುಲಾಬಿ ಹೂವು ದೇವ್ರಿಗೆ ಮುಡ್ಸಿದ್ರೆ ತುಂಬ ಒಳ್ಳೇದು ಅಂತ ನಮ್ಮಮ್ಮ ಹೇಳೋರು. ಹೂಗಳ ರಾಣಿ ಅಂತಾರಲ್ಲ ಗುಲಾಬಿ ಹೂನ. ನಂಗೆ ಇಷ್ಟವಾದ ಕಲರ್ ಇದು, ಈ ಹಳದಿ. ಇನ್ನೂ ಒಂದು ಮೊಗ್ಗು ಕೂಡ ಆಗಿದೆ, ಬಹುಶಃ ನಾಳೆ ಬಿಡಬಹುದು. ಈ ಕಲರ್ನ ನಾನು ಚಾಯ್ಸ್ ಮಾಡ್ಕೊಂಡಿದ್ದು. ಗಿಡದಲ್ಲೇ ಇದ್ರೆ ಇರುತ್ತೆ, ಕಿತ್ತು ದೇವ್ರಿಗೆ ಮುಡಿಸಿದ್ರೆ ಒಂದೇ ದಿನದಲ್ಲಿ ಬಾಡೋಗುತ್ತೆ. ಹಾಗಾಗಿ ಒಂದು ವಾರದ ನಂತರ ನಾನು ಇದನ್ನ ಮಾಡ್ಕೊಂಡೋಗಿ ದೇವ್ರಿಗೆ ಮುಡಿಸ್ತೀನಿ. ಅಲ್ಲಿವರೆಗೂ ಈ ಚೆಲುವನ್ನ ನೋಡಿ ಆನಂದ ಪಡ್ತೀನಿ ನಾನು. ಇನ್ನೊಂದು ಇಷ್ಟವಾದದ ಗಿಡ ನನಗೆ ಪ್ರತಿದಿನ ಹೂ ಬಿಡ ಅಂಥದ್ದು ಈ ಶಂಕುಪುಷ್ಪ. ಇದರಲ್ಲಿ ಮನೇಲಿ ಎರಡು ಕಲರ್ ಇದೆ. ಇದು ಒಂದು ಸಲ ನಾವು ಬೀಜ ಹಾಕ್ಬಿಟ್ರೆ ಅದು ತಾನೇ ಸಿಡಿದು ಎಲ್ಲ ಗಿಡದಲ್ಲೂ ಎಲ್ಲ ಪಾಟಲ್ಲೂ ಗಿಡಗಳಾಗುತ್ತೆ. ಇದು ಕೂಡ ದೇವರಿಗೆ ಮುಡಿಸಿದ್ರೆ ತುಂಬ ಒಳ್ಳೇದು. ಶಿವನಿಗೆ ಪ್ರಿಯವಾದ ಹೂವು ಅಂತಾರೆ. ಇದರಲ್ಲಿ ಜ್ಯೂಸ್ ಕೂಡ ಮಾಡ್ತಾರೆ, ಇದ್ರ ಪೌಡ್ರನ್ನ ಆರೋಗ್ಯಕ್ಕೆ ಬಳಸ್ತಾರೆ. ಆದರೆ ನಾನು ಪೂಜೆಗಷ್ಟೇ ಯೂಸ್ ಮಾಡೋದು. ನೋಡಿ ಎಷ್ಟೊಂದು ಬೀಜಗಳಾಗಿದೆ. ಬಳ್ಳಿ ಕೂಡ ಬಾಡೋಗ್ತಾ ಇದೆ. ನನಗಿಷ್ಟವಾದದ್ದು. ಏನು ಶ್ರಮ ಇಲ್ಲ. ಒಂದು ಪುಟಾಣಿ ಪಾಟಲ್ಲಿ ನೀವು ಬೀಜ ಹಾಕಿದ್ರೆ ತಾನಾಗೆ ಉಟ್ಕೊಳ್ಳುತ್ತೆ. ಅನಂತರ ಅನಂತರ ತಾನಾಗೆ ಬೆಳಿತಾನೇ ಇರುತ್ತೆ ಬೀಜ ಸಿಡಿದು. ಇದಕ್ಕೆ ಏನು ಗೊಬ್ಬರದ ಅವಶ್ಯಕತೆ ಕೂಡ ಇಲ್ಲ. ತುಂಬಾ ಈಸಿಯಾಗಿ ಬೆಳೆಯುವಂಥ ಗಿಡ. ಮನೆ ಮುಂದೆ ಹಾಕೊಂಡ್ರೆ ಆ ಬಳ್ಳಿ ತರ ಹಬ್ಕೊಂಡು ಹೋಗುತ್ತೆ. ಆರಾಮಾಗಿ ಎಲ್ಲರೂ ಬೆಳೆಸೋ ಅಂತ ಗಿಡ ಇದು.
ಆ, ಇದು ಇದರ ಇನ್ನೊಂದು ನಂಗೆ ಬಹಳ ಇಷ್ಟವಾದದ್ದು ದಾಸವಾಳದ ಹೂ ಗಿಡ. ಇದು ಒಂದ್ ಸುತ್ತೊಂದು ದಾಸವಾಳ. ದಾಸವಾಳ ಒಂದ್ ಸುತ್ತೊಂದು ತುಂಬಾ ಹೂಗಳು ಬಿಡುತ್ತಲ್ವಾ, ಸುತ್ತೊಂದು ಸ್ವಲ್ಪ ಕಡಿಮೆ ಈ ಮಳೆಗಾಲದಲ್ಲಿ. ಬೇಸಿಗೆನಲ್ಲಿ ತುಂಬಾ ಹೂ ಬಿಡುತ್ತಿತ್ತು, ಕಡಿಮೆ ಆಗಿದೆ ಈಗ. ಇದು ಅಷ್ಟೇ, ನಮ್ಮ ಮನೇಲಿರೋ ಕಿಚನ್ ವೇಸ್ಟ್ ಹಾಕಿದ್ರೆ ಆರಾಮಾಗಿ ಬೆಳೆಸೋ ಅಂತ ಗಿಡ, ದೊಡ್ಡ ಗಿಡ ಆಗುತ್ತೆ ಇದು. ಬಕೆಟಲ್ಲಿ ಹಾಕ್ಬೇಕು. ಇದ್ರದ್ದು ಬಲ್ತ್ ಕಡ್ಡಿ ಹಾಕಿದ್ರೆ ಒಂದ್ ಹದಿನೈದು ದಿನ ಬಿಟ್ರೆ ಚಿಗುರು ಬರುತ್ತೆ. ಆರಾಮಾಗಿ ಎಲ್ಲರೂ ಬೆಳೆಸೋ ಅಂತ ಗಿಡ ನನ್ನ ಅಭಿಪ್ರಾಯ ದಾಸವಾಳ. ಹ್ಮ್. ಆ, ಇನ್ನೊಂದು ನಂಗೆ ತುಂಬಾ ಇಷ್ಟವಾದದ್ದು ಈ ಪಿಂಕ್ ಕಲರ್ ಗುಲಾಬಿ ಹೂವು. ಕಟ್ ಮಾಡಿದ್ದೆ ನೋಡಿ, ಎಷ್ಟೊಂದು ಹೊಸ ಚಿಗುರುಗಳು ಬಂದಿದೆ. ಮಳೆ ನೀರು ಬಿದ್ದ ಮೇಲೆ ಈಗ ಒಂದು ವಾರಕ್ಕೆ ಇದು ಇಷ್ಟೊಂದು ಚಿಗುರುಗಳಾಗಿದೆ. ಹೂ ಕಡಿಮೆ ಆಗಿತ್ತು, ಹಾಗಾಗಿ ನಾನು ಕಟ್ ಮಾಡಿದ್ದೆ. ಈಗೊಂದು ಮೊಗ್ಗಾಗಿದೆ, ಇನ್ನ ಅರಳಿಲ್ಲ. ಇದು ಅಷ್ಟೇ ಅರಳಿದ ಮೇಲೆ, ಆದ್ರೆ ಇದು ಗಿಡದಲ್ಲಿ ಬಿಟ್ರುವೆ ಒಂದೇ ದಿನ ಇರೋದು, ಬೇಗ ಬಾಡೋಗುತ್ತೆ. ಇದೊಂಥರ ಡಿಫ್ರೆಂಟ್ ಗುಲಾಬಿ. ಈ ಕಲರ್ಗೋಸ್ಕರ ನಾನು ಇದನ್ನ ಬೆಳೆಸ್ಕೊಂಡಿದ್ದೀನಿ. ಇದು ಅಷ್ಟೇ ಆರಾಮಾಗಿ ಬೆಳೆಸೋ ಅಂಥದ್ದು. ಆದ್ರೆ ಇದು ಸುತ್ತ ಹರಡಿಲ್ಲ, ಯಾಕೋ ಗೊತ್ತಿಲ್ಲ. ತುಂಬಾ ಪುಟಾಣಿ ಹೂವಾಗಿದೆ. ಹೋದ್ಸಲಿ ಎಲ್ಲ ದೊಡ್ಡ ದೊಡ್ಡ ಹೂಗಳಾಗಿತ್ತು. ಈ ಸಲ ಒಂದೇ ಒಂದು ಸುತ್ತು ಬಂದಿದೆ. ಬಹುಶಃ ಬೇರು ಬಿಡಕ್ಕೆ ಜಾಗ ಇಲ್ಲ ಅನ್ಸುತ್ತೆ, ಹಂಗಾಗಿ ಇದು ದೇವ್ರಿಗೇನ್ ಮುಡ್ಸಲ್ಲ, ಅಲಂಕಾರಿಕ ಹೂವಾಗಿ ನಾನು ಬಳಸ್ತೀನಿ. ನಂಗೆ ಇನ್ನೊಂದು ತುಂಬಾ ಇಷ್ಟವಾದದ್ದು ಈ ಬ್ರಹ್ಮಕಮಲ ಎಲೆ ಗಿಡ. ನೋಡಿ, ಒಂದೇ ಎಲೆನಲ್ಲಿ ಎಷ್ಟೊಂದು ಮೊಗ್ಗುಗಳಾಗಿದೆ. ಇದು ಆಲ್ರೆಡಿ ದೊಡ್ಡದಾಗಿದೆ. ಇವೆಲ್ಲ ಪುಟ್ ಪುಟ್ಟ ಮೊಗ್ಗುಗಳಾಗಿದೆ. ಸುಮಾರು ಆರೇಳು ಮೊಗ್ಗಾಗಿದೆ. ಇದೆಲ್ಲ ಇನ್ನ ಎಳೆ ಎಲೆ, ಅದ್ ಅದರಲ್ಲೂ ಒಂದು ಹೂವು ಆಗ್ತಾ ಇದೆ. ಇದಾಕಿ ನಾನು ಸುಮಾರು ಮೂರ್ನಾಲ್ಕು ವರ್ಷಗಳಾಯ್ತು. ಹೂನೇ ಇರ್ಲಿಲ್ಲ, ಬೇಜಾರಾಗಿತ್ತು. ಮೊನ್ನೆ ತಾನೇ ಅನ್ಕೊಂಡೆ ಈ ವರ್ಷನಾದ್ರೂ ಹೂ ಬಿಡುತ್ತೇನೋ ಅಂತ. ನೋಡಿದ್ರೆ ಒಂದ್ ವಾರದ ನಂತರ ಎಷ್ಟೊಂದು ಮೊಗ್ಗುಗಳಾಗಿದೆ. ತುಂಬಾ ಸಂತೋಷ ಆಗುತ್ತೆ. ಇದು ಮನೆಯಲ್ಲಿ ಬಿಟ್ರೆ ಏನೋ ಒಂದು ಒಳ್ಳೆ ಶುಭ ಕೆಲಸ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇದ್ರ ಸುವಾಸನೆ ತುಂಬಾ ಚೆನ್ನಾಗಿರುತ್ತೆ. ಕಣ್ಮುಚ್ಚಿ ಬಿಡೋದ್ರೊಳಗೆ ಇದು ಅರಳು ಬಿಡುತ್ತೆ, ಅದೊಂದು ವಿಸ್ಮಯ. ಆ ಅವಾಗ ಕೆಲವರು ಇದಕ್ಕೆ ಪೂಜೆ ಕೂಡ ಮಾಡ್ತಾರೆ ಈ ಹೂವನ್ನ ಕಿತ್ತು. ನನ್ನ ಟೆರೆಸಲ್ಲಿ ಇರೋದ್ರಿಂದ ನಂಗೆ ಕಷ್ಟ ಆಗುತ್ತೆ. ನಂಗೆ ಎಲ್ಲ ಗಿಡಗಳಿಗಿಂತ ಇದು ಈ ಸೀಸನ್ ಅಲ್ಲಿ ತುಂಬಾ ಇಷ್ಟವಾದ ಈ ಬ್ರಹ್ಮಕಮಲ ಎಲೆ. ಬರೀ ಹೂವಿನ ಗಿಡಗಳು ಮಾತ್ರ ತೋರಿಸ್ತಾ ಇದ್ದೀನಿ ಅನ್ಕೊಂಡ್ರ? ಇಲ್ಲ, ನಿಂಬೆಹಣ್ಣು ಗಿಡ ಕೂಡ ಇದೆ ನೋಡಿ. ಈಗಿನ್ನ ಪುಟಾಣಿ ಕಾಯಿ ಆಗ್ತಾ ಇದೆ.
ಕಾಣ್ ಮನೇಲಿ ದೊಡ್ಡ ನಿಂಬೆಹಣ್ಣು ಗಿಡ ಇದೆ. ಈ ಪುಟಾಣಿ ಪಾಟಲ್ಲಿ ಇದು ತಾನಾಗೆ ಉಟ್ಕೊಂಡಿರೋ ಗಿಡ. ಈ ವರ್ಷ ಪುಟ್ಟ ಪುಟ್ಟ ಕಾಯಿಗಳಾಗ್ತಾ ಇದೆ. ನೋಡೋಣ ಹಣ್ಣಾಗೋ ಯಾವಾಗ ಹಣ್ಣಾಗುತ್ತೆ ಅನ್ನೋ ಕುತೂಹಲ ನನಗಂತೂ ತುಂಬಾ ಇದೆ. ಜೊತೆಗೆ ಇಲ್ಲಿ ದೊಡ್ಡಪತ್ರೆ ಗಿಡ ಕೂಡ ಹಾಕಿದ್ದೀನಿ. ಇದು ಬಹಳ ಆರಾಮಾಗಿ ಬೆಳೆಸೋ ಅಂಥ ಕಡ್ಡಿ. ನೀವು ಒಂದು ಕಡ್ಡಿ ಮುರಿದು ಬಿಸಾಕ ಒಂದು ಕಡೆ ಸೈಡಲ್ಲಿ ಇಟ್ಟರು ಕೂಡ ಅದು ತುಂಬ ಚೆನ್ನಾಗಿ ಚಿಗುರುತ್ತೆ. ಇದರಿಂದ ದೊಡ್ಡಪತ್ರೆಯಿಂದ ತುಂಬ ಉಪಯೋಗ ಇದೆ. ಬಾಯಿ ಹುಣ್ಣಿಗೆ ಮತ್ತು ಮಕ್ಕಳಿಗೆ ಶೀತ ಆದರೆ ಇದನ್ನು ಉಪಯೋಗಿಸ್ತಾರೆ. ಔಷಧೀಯ ಗಿಡ ಅಂತ ಕೂಡ ಹೇಳಬಹುದು. ಆರಾಮಾಗಿ ಬೆಳೆಸೋ ಅಂಥದ್ದು ಪುಟಾಣಿ ಪಾಟಲ್ಲೇ. ಇದಕ್ಕೇನು ಗೊಬ್ಬರ, ಜಾಸ್ತಿ ನೀರು, ತುಂಬ ಕೇರ್ ಮಾಡಬೇಕಾದ ಅಗತ್ಯ ಇಲ್ಲ. ನೀವು ಕೂಡ ಆರಾಮಾಗಿ ಬೆಳೆಸಿ. ಇಲ್ಲಿ ನೋಡಿ ಬಸಳೆ ಗಿಡ, ಇದು ಎಷ್ಟು ಸೊಂಪಾಗಿ ಬೆಳೆದಿದೆ. ಹಸಿರು ಬಸಳೆ, ಮಳೆ ನೀರು ಬಿದ್ದಿದ್ರಿಂದ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಎಲೆಗಳಾಗಿದೆ. ಪುಟ್ಟ ಸಸಿಗಳಾದ್ರೂ ಇದು ಕೂಡ ಸುಲಭವಾಗಿ ಬೆಳೆಸೋ ಅಂಥ ಗಿಡ. ಇದಕ್ಕೂ ಏನು ತುಂಬ ಶ್ರಮ ತಗೊಳ್ಳೋ ಹಂಗಿಲ್ಲ. ಆದರೆ ನಾವು ಬಳ್ಳಿ ಕಟ್ಟಿದ್ರೆ ತುಂಬ ಚೆನ್ನಾಗಿ ಚಿಗುರು ಹೊಡೆಯುತ್ತೆ, ಇಲ್ಲ ಅಂದರೆ ಕಟ್ ಕಟ್ಟಾಗ್ಬಿಡುತ್ತೆ. ಇದ್ರ ಕಾಂಡ ತುಂಬ ಸುಲಭವಾದದ್ದು, ಹಾಗಾಗಿ ಬಳ್ಳಿ ಕಟ್ಟಿದ್ರೆ ಭಾಳ ಒಳ್ಳೆಯದು. ನನಗೆ ಅನುಕೂಲ ಇಲ್ಲ, ಹಾಗಾಗಿ ನಾನು ಕಟ್ ಮಾಡಿಬಿಟ್ಟು ಮತ್ತೆ ಮತ್ತೆ ಬೇರೆ ಪಾಟಲ್ಲಿ ಹಾಕೋತೀನಿ. ಎಷ್ಟು ದೊಡ್ಡ ಎಲೆಯಾಗಿದೆ ನೋಡಿ. ಇದನ್ನ ಹಸಿ ಎಲೆ ಕೂಡ ಉಪಯೋಗಿಸ್ತಾರೆ. ಬಾಯಿ ಹುಣ್ಣಾದಾಗ ಉಪ್ಪಾಕಿ ಇದನ್ನ ತಿಂತಾರೆ. ನಾನು ಮಸೊಪ್ಪು ಸಾರು ಮಾಡ್ತೀನಿ. ನಮ್ಮ ಮನೆಗೆ ಯಾರು ನೆಂಟರು ಬಂದರೆ ಕೊಟ್ಟು ಕಳಿಸ್ತೀನಿ. ಇದು ಕೂಡ ನನ್ಗೆ ಅತ್ಯಂತ ಇಷ್ಟವಾದ ಬಸಳೆ ಗಿಡ. ಇನ್ನೊಂದು ಬಕೆಟ್ನಲ್ಲಿ ಈಗಷ್ಟೇ ಬದನೆ ಸಸಿಗಳು ಹಾಕಿದ್ದೀನಿ. ಅದು ಚಿಗುರು ಬಂದಿದೆ. ನೋಡಬೇಕು ಯಾವಾಗ ಸಸಿ ಆಗುತ್ತೆ, ದೊಡ್ಡ ಸಸಿ ಆಗುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ಇನ್ನೂ ಬಂದಿದೆ, ಒಂದು ವಾರ ಆಯಿತು, ಆಲ್ರೆಡಿ ಆಗಲೇ ಚಿಗುರು ಹೊಡೆದಿದೆ. ಇಲ್ಲೆಲ್ಲ ತುಂಬ ನಿಂಬೆಹಣ್ಣು ಗಿಡಗಳೇ ಇದೆ. ಇದೆಲ್ಲ ತಾನಾಗಿ ಉಟ್ಕೊಂಡಿರೋ ಗಿಡ. ಎಲ್ಲ ಪಾಟಲ್ಲೂ ನಿಂಬೆಹಣ್ಣು ಗಿಡ ಇದೆ. ಒಂದು ಖುಷಿಯಾದ ವಿಷಯ. ಇಲ್ಲೊಂದು ತಾನಾಗೆ ಹುಟ್ಟಿರೋ ಹಾಗಲಕಾಯಿ ಗಿಡ, ಇದು ಬಿಸಿಲಿಗೆ ಬಾಡೋಗಿದೆ. ಇದೆಲ್ಲ ತಾನಾಗೆ ಉಟ್ಕೊಂಡಿರೋದು. ನಾನು ಗೊಬ್ಬರ ತಂದು ಹಾಕ್ತೀನಲ್ಲ ಅದರಲ್ಲಿ ಎಲ್ಲ ಕಡೆ ಇದೆ ಹಾಗಲಕಾಯಿ ಗಿಡ. ನೋಡಿ ಇಲ್ಲೂ ಕೂಡ ದೊಡ್ಡ ಪತ್ರೆ ಎಷ್ಟು ಈಸಿಯಾಗಿ ಬೆಳೆದಿದೆ. ನಾವು ಎಷ್ಟು ಕಟ್ ಮಾಡ್ತೀವಿ ಅಷ್ಟು ಹೊಸ ಹೊಸ ಚಿಗುರು ಬರುತ್ತಿದ್ದು. ಮಕ್ಕಳಿರೋರ್ ಮನೆಗಳಿಗೆ ಇದು ಭಾಳ ಉಪಯೋಗ ಆಗುತ್ತೆ. ಆದರೆ ಮುಟ್ಟಿದ್ರೆ ಬೇಗ ಕಟ್ಟಾಗುತ್ತೆ, ಅದೊಂದೇ ಇದರಲ್ಲಿ ಸಮಸ್ಯೆ. ತುಂಬ ಸುವಾಸನೆಯಾದ ರುಚಿಯಾದ ಔಷಧಿಯುಕ್ತ ಗಿಡ ಅಂತ ನಾನು ಹೇಳಬಲ್ಲೆ ಇದ್ರ ಬಗ್ಗೆ. ಒಂದು ಬಸಳೆ ಗಿಡ, ಇದು ಕೆಂಪು ಬಸಳೆ, ಆದರೆ ಇದು ಅಷ್ಟೊಂದು ರುಚಿ ಇರಲ್ಲ. ಇದು ತಾನಾಗೆ ಉಟ್ಕೊಂಡಿದೆಯಲ್ಲ, ಇರಲಿ, ಗೊಬ್ಬರಕಾರು ಎಲೆಗಳನ್ನ ಬಳಸಬಹುದು ಅಂತೇಳಿ ಬಿಟ್ಟಿದ್ದೀನಿ. ಹಸಿರು ಎಲೆಗಳು ಬಹಳ ರುಚಿಯಾದದ್ದು. ಇದು ಕೆಂಪುದು. ಪಕ್ಕದಲ್ಲೇ ಹಾಗಲಕಾಯಿ ಗಿಡ ಬೆಳೆದಿದೆ. ಮೊನ್ನೆ ಎಲ್ಲ ತುಂಬ ಕಾಯಿಗಳಾಗಿತ್ತು. ಆ ಕಡೆ ಎರಡು ಕಾಯಿ ಇದೆ.
ನೋಡಿ, ಈ ಬಳ್ಳಿನಲ್ಲಿ ಪುಟಾಣಿ ಈ ಗಿಡದಲ್ಲಿ ಎರಡು ಹಾಗಲಕಾಯಿ, ಹೂ ಕೂಡ ಇದೆ. ಒಂಥರ ನನಗೆ ಇದು ಬಹಳ ಸಂತೋಷ ಕೊಡೋಂಥ ವಿಷಯ. ಈ ಪುಟ್ಟ ಗಿಡದಲ್ಲಿ ಇಷ್ಟೊಂದು ಕಾಯಿ ಬಿಟ್ಟಿದೆಯಲ್ಲ ಅಂತ. ಯಾರೋ ಬಂದ್ರೆ ಬರಿಗೈನಲ್ಲಿ ಕಳ್ಸೋದ್ರ ಬದಲು ಕಾಯಿ ಕೊಟ್ಟು ಕಳಿಸ್ಬೋದು. ಇಲ್ಲೂ ಅದೇ ಗಿಡ ಇದೆ. ಇದು ಬೇರೆ ತರ ಹಾಗಲಕಾಯಿ, ಹಸಿರು ಹಾಗಲಕಾಯಿ ಇದು. ಕಾಯೆಲ್ಲ ಗಾಳಿಗೆ ಉದುರೋಗಿದೆ ಅನ್ಸುತ್ತೆ. ಹೂವ ಇದೆ, ತುಂಬಾ ಹೂವಾಗಿದೆ ಇದರಲ್ಲಿ.
ಗಣಗ್ಲೆ ಗಣಗ್ಲೆ ಗಣಗ್ಲೆ.
ಈ ಕಡೆ ನನಗೆ ಇನ್ನೊಂದು ಬಹಳ ಇಷ್ಟವಾದ ಹೂವಿನ ಗಿಡ ಅಂದ್ರೆ ಈ ಒಂದ್ ಸುತ್ತಿನ ಗಣಗ್ಲೆ ಹೂ ಗಿಡ. ನೋಡಿ ಎಷ್ಟು ಈ ಗಿಡ ತುಂಬಾ ಹೂವಾಗಿದೆ. ಇದೊಂದು ದೊಡ್ಡ ಡ್ರಮ್ನಲ್ಲಿ ಹಾಕಿದೀನಿ. ಆ ಎರಡು ಕಲರ್ ಇದೆ ಇಲ್ಲಿ, ಒಂದೇ ಡ್ರಮ್ನಲ್ಲಿ ಎರಡು ಕಲರ್ ಹೂಗಳಿದೆ ನೋಡಿ. ಎಷ್ಟು ಜೊಂಪೆ ಜೊಂಪೆಯಾಗಿ ಬಿಳಿ ಕಲರು, ಪಿಂಕ್ ಕಲರು ಹೂ ಇದೆ. ಇನ್ನ ತುಂಬಾ ಇತ್ತು, ಕಡಿಮೆ ಆಗಿದೆ ಈಗ. ಮಾಲೆ ಕಟ್ಟಿ ಎಲ್ಲ ಫೋಟೋಗೂ ಮುಡ್ಸೋ ಅಷ್ಟು ಹೂವು ಇರುತ್ತೆ. ಐದಾರು ವರ್ಷ ಆಗಿದೆ, ಈಗ ಇಷ್ಟು ದೊಡ್ಡ ಗಿಡ ಆಗಿದೆ. ಪುಟಾಣಿ ಗಿಡದಿಂದ ನಾನು ಜೋಪಾನ ಮಾಡ್ಕೊಂಡು ಬಂದಿರೋದು. ಈಗ ನನ್ನ ಶ್ರಮಕ್ಕೆ ಕಣ್ ಪ್ರತಿಫಲ ಸಿಕ್ಕಿದೆ. ಇಷ್ಟು ದೊ ಇಷ್ಟೊಂದು ಹೂಗಳು ಸಾಕು ಅನ್ನೋ ಅಷ್ಟು ಹೂಗಳು ಬಿಡ್ತಾ ಇದೆ. ಸ್ವಲ್ಪ ಶ್ರಮ ಇದೆ ಇದನ್ನ ಬೆಳೆಸೋದ್ರಲ್ಲಿ. ಕಟ್ ಮಾಡ್ತಾನೆ ಇರ್ಬೇಕು, ಹೊಸ ಚಿಗುರು ಬರ್ತಾನೆ ಇರುತ್ತೆ. ನೀರು ಜಾಸ್ತಿ ಇದಕ್ಕೆ, ನೀರ್ ಬೇಕು. ಆ, ಮತ್ತೆ ಗೊಬ್ಬರ ಕೂಡ ಹಾಕ್ತೀನಿ ನಾನು. ನಮ್ಮನೆ ತರಕಾರಿ ವೇಸ್ಟ್ ಎಲ್ಲ ತಂದು ಹಾಕ್ತೀನಿ ಇದಕ್ಕೆ. ಜಾಸ್ತಿ ಗೊಬ್ಬರ ಎಳೆಯುತ್ತಿದು. ಹ್ಮ್ ಆದ್ರೆ ಆರಾಮಾಗಿ ಬೆಳೆಸೋ ಅಂತ ಗಿಡ ಇದು. ದೊಡ್ಡ ಬಕೆಟ್ನಲ್ಲಿ ಹಾಕಿದ್ರೆ ಜಾಸ್ತಿ ಹೂ ಸಿಗುತ್ತೆ.
City, spinning wild dreams out of pity. Every heartbeat's a brand new song. Time feels right, the world's not wrong. Echoes rewind, spin back the dial. Drunk on the charm of this retro style. Finger snap, let the moonlight guide. In the city, we collide.
ನೋಡಿದ್ರಲ್ಲ, ನನಗಿರೋ ಪುಟ್ಟ ಜಾಗದಲ್ಲೇ ನಾನು ಎಷ್ಟೊಂದು ಗಿಡಗಳು ಹಾಕೊಂಡಿದ್ದೀನಿ. ಇದು ನನಗೆ ತುಂಬಾ ಖುಷಿಯಾದ ಅಭ್ಯಾಸ. ಎಲೆಗಳು, ಈ ಹೂಗಳು, ವಿಧ ವಿಧವಾದ ಕಲ್ಲರ್ಗಳು, ಎಲ್ಲಿ ಏನೇ ಕಂಡ್ರು ಈ ಗಿಡ ನಾನು ಬೆಳೆಸ್ಬೇಕು ಅನ್ನೋ ಆಸಕ್ತಿ ತಂದಾಕ್ತೀನಿ. ಬರುತ್ತೋ ಬಿಡುತ್ತೋ ಪ್ರಯತ್ನ ಅಂತೂ ಮಾಡ್ತೀನಿ. ಹಾಗಾಗಿ ಇಷ್ಟೊಂದು ಗಿಡಗಳು ತುಂಬಿಕೊಂಡಿದೆ. ನೀವು ನಿಮಗಿರೋ ಚಿಕ್ಕ ಜಾಗದಲ್ಲೇ ಒಂದೆರಡು ಮೂರು ಪಾಟಲ್ಲೇ ನಿಮ್ಮನೆ ಕಿಚನ್ ವೇಸ್ಟುನ ಹಾಕಿ ಗಿಡ ಬೆಳೆಸಿ, ಅದೊಂದು ಸಂತೋಷವಾದ ಟೈಮ್ ಪಾಸ್ ಕೆಲಸ ಅಂತ ನನ್ನ ಅಭಿಪ್ರಾಯ.